ಸ್ನೇಹಿತರಿಗೂ ನಮಸ್ಕಾರ. COASTAL KANNADAದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ max ಸಿನಿಮಾದ ಬಗ್ಗೆ ಒಂದಿಷ್ಟು ಮಾಹಿತಿ, ಒಂದಿಷ್ಟು ಅಪ್ಡೇಟ್ಸ್ಗಳನ್ನ ನಿಮ್ಮ ಮುಂದೆ ನಾವು ಪ್ರಸ್ತುತಪಡಿಸ್ತಾ ಇದ್ದೀವಿ. ಅದಕ್ಕಿಂತ ಹೆಚ್ಚಾಗಿ ಈ ಸಿನಿಮಾದ ವಿಮರ್ಶೆಯನ್ನ ನಿಮ್ಮ ಮುಂದೆ ನಾವು ಹಂಚ್ಕೋತಾ ಇದ್ದೀವಿ. ಇವತ್ತು ಈ ಸಿನಿಮಾ ಪ್ರಪಂಚದಾದ್ಯಂತ ಏಕಕಾಲಕ್ಕೆ ತೆರೆಕಂಡಿದೆ. ಈ ಸಿನಿಮಾವನ್ನ ಬೆಳಗ್ಗೆ 6:30ರ ಮೊಟ್ಟ ಮೊದಲ ಪ್ರದರ್ಶನದಲ್ಲಿ ಫ್ಯಾನ್ ಶೋನಲ್ಲಿ ವೀಕ್ಷಣೆ ಮಾಡಿದ್ದೆ. ಅತ್ಯದ್ಭುತವಾದಂತಹ ಸಿನಿಮಾ. ಸಿನಿಮಾ ಆರಂಭವಾಗೋದು ಗೊತ್ತಾಗಲ್ಲ, ಇಂಟರ್ವೆಲ್ ಆಗೋದು ಗೊತ್ತಾಗಲ್ಲ, ದ್ವಿತೀಯಾರ್ಧ ಮತ್ತೆ ಆರಂಭವಾಗಿ ಸಿನಿಮಾ ಮುಕ್ತಾಯ ಆಗೋದು ಕೂಡ ಗೊತ್ತಾಗಲ್ಲ. ಅಷ್ಟು ವೇಗವಾಗಿ ಈ ಸಿನಿಮಾ ಸಾಗುತ್ತೆ. ಇನ್ನು ಸಿನಿಮಾ ರಿಲೀಸ್ ಆಗೋದಕ್ಕೂ ಮೊದಲೇ ಒಂದಿಷ್ಟು ಪಿಸು ಪಿಸು ಗುಸುಗುಸು ಮಾತುಗಳು ಕೇಳಿ ಬಂದಿತ್ತು, ಈ ಸಿನಿಮಾದಲ್ಲಿ ಹೀರೋಯಿನ್ ಇಲ್ಲವಂತೆ. ಹೌದು, ಈ ಸಿನಿಮಾದಲ್ಲಿ ಹೀರೋಯಿನ್ ಇಲ್ಲ. ಕತೆಯೇ ಈ ಸಿನಿಮಾದ ಜೀವಾಳ. ಯಾವುದೋ ಒಂದು ಹಾಲಿವುಡ್ ಆಕ್ಷನ್ ಸಿನಿಮಾವನ್ನ ನೋಡಿದಂತಹ ಅನುಭವ ನಿಮಗಾಗುತ್ತೆ. ಕೊಟ್ಟ ದುಡ್ಡಿಗೆ ನಯಾ ಪೈಸೆ ಮೋಸವಿಲ್ಲ. ಅತ್ಯದ್ಭುತವಾದಂತಹ ಡೈರೆಕ್ಷನ್. ಒಂದು ರಾತ್ರಿಯಿಂದ ಬೆಳಗ್ಗೆ ಆಗುವಷ್ಟರಲ್ಲಿ ನಡೆಯುವಂತ ಘಟನೆ. ಬೇರೆ ಯಾವುದೇ ಸಿನಿಮಾ ಆದ್ರೂ ಕೂಡ ಅದು ಬೋರ್ ಅನಿಸ್ತಾ ಇತ್ತು. ಆದ್ರೆ ಇಲ್ಲಿ ಎಲ್ಲೂ ಕೂಡ ಒಂದು ಇಂಚು ಕೂಡ ಬೋರ್ ಅಂತ ಅನಿಸೋದಿಲ್ಲ. ಸಿನಿಮಾ ಇಷ್ಟು ಬೇಗ ಇಂಟರ್ವೆಲ್ ಆಯ್ತಾ, ಇಷ್ಟು ಬೇಗ ಮುಗ್ದೋಯ್ತಾ ಅಂತ ಅನ್ಸುತ್ತೆ. ಹಾಡುಗಳು ಅಷ್ಟೇ, ಒಂದ್ ಎರಡು ಹಾಡುಗಳೇನೋ ಇದಾವೆ, ಆ ಹಾಡಿನಲ್ಲೇ ಫೈಟು, ಹಾಡಿನಲ್ಲೇ ಸೀನು, ಹೀಗಾಗಿ ಹಾಡು ಕೂಡ ನಿಮ್ಗೆ ಬೋರ್ ಅಂತ ಅನ್ಸೋದಿಲ್ಲ. ಇದು ಅಭಿನಯದ ಬಗ್ಗೆ ಪ್ರತಿಯೊಬ್ಬರ ಅಭಿನಯ ಕೂಡ ಎಕ್ಸಲೆಂಟು. kichcha sudeep ಅವರ ಅಭಿನಯವಂತೂ, kichcha sudeep ನಿಜವಾಗ್ಲೂ ಅಲ್ಲಿ ಅಭಿನಯ ಮಾಡ್ತಿದ್ದಾರೋ ಅಥವಾ ಜೀವಿಸ್ತಾ ಇದ್ದಾರೋ ಅಂತ ಗೊತ್ತಾಗಲ್ಲ. ನ್ಯಾಚುರಲ್ ಆಗಿ ಅವರು ಬಿಗ್ ಬಾಸ್ ನಲ್ಲಿ ಯಾವ ರೀತಿ ಇರ್ತಾರೋ ಅಥವಾ ಮಾಧ್ಯಮದ ಮುಂದೆ ಮಾತಾಡುವಾಗ ಯಾವ ರೀತಿ ಇರ್ತಾರೋ ಅದೇ ರೀತಿ ಕೆಲವು ಮಾತುಗಳು ತುಂಬಾನೇ ಸುದೀಪ್ ಅವರನ್ನ ನಮ್ಗೆ ಹತ್ತಿರ ಮಾಡುತ್ತೆ. ಹೀಗಾಗಿ ಈ ಸಿನಿಮಾ ಪ್ರೇಕ್ಷಕರಿಗೆ ತುಂಬಾನೇ ಹತ್ತಿರ ಅನ್ಸುತ್ತೆ, ನಮ್ಮ ಕಣ್ಮುಂದೆನೆ ಏನೋ ನಡೀತಾ ಇದೆ ಅಂತ ಅನ್ಸುತ್ತೆ. ಇನ್ನು ಈ ಸಿನಿಮಾದಲ್ಲಿ ಈ ರಾಜಕಾರಣದಲ್ಲಿ ನಡೆಯುವಂತಹ ರೌಡಿಸಮ್ಮು, ಅನಾಚಾರಗಳು, ಆಪರೇಷನ್ಗಳು, ಆಪರೇಷನ್ ಗೊತ್ತಲ್ವಾ, ಒಂದು ಪಕ್ಷದಿಂದ ಇನ್ನೊಂದು ಪಕ್ಷಕ್ಕೆ, ಅದೇ ಇದರ ಜೊತೆಗೆ ಯಾರು ದೊಡ್ಡವರಂತ ಏನು ಅನ್ಸ್ಕೋತಾರಲ್ಲ ಅವರ ಮಕ್ಕಳು ಮಾಡುವಂತಹ ಅನಾಚಾರಗಳು, ಅಪ್ರಾಪ್ತೆಯ ಮೇಲೆ ನಡೆಯುವಂತಹ ದೌರ್ಜನ್ಯ, ಪೊಲೀಸ್ ಇಲಾಖೆ, ಅದರಲ್ಲೂ ಇರುವಂತಹ ಕರಪ್ಟೆಡ್, ಇವೆಲ್ಲವನ್ನ ಮೆಟ್ಟಿ ನಿಂತಹ ನಾಯಕ, ಪೊಲೀಸ್ ಅವರ ಫ್ಯಾಮಿಲಿ ಎಲ್ಲಾನು ಪ್ರತಿಯೊಂದು ಕೂಡ ಅತ್ಯದ್ಭುತ. ಇನ್ನು ದೃಶ್ಯಾವಳಿಗಳಂತೂ ಒಂದಕ್ಕಿಂತ ಮತ್ತೊಂದು ಭಿನ್ನ ವಿಭಿನ್ನ, ಕ್ಯಾಮರಾ ಆ್ಯಂಗಲ್ಲು, ಲೈಟಿಂಗು ಪ್ರತಿಯೊಂದು ಕೂಡ ಸೂಪರ್, ಮ್ಯೂಸಿಕ್ ಅಂತೂ ಎಕ್ಸಲೆಂಟು. ಬಹುಮುಖ್ಯವಾಗಿ ಪಕ್ಕಾ ಆಕ್ಷನ್ ಸಿನಿಮಾ, ಕನ್ನಡ ಚಿತ್ರರಂಗದಲ್ಲಿ ಬಂದಂತಹ the best action ಸಿನಿಮಾಗಳಲ್ಲಿ ಇದು ಕೂಡ ಒಂದು. ಸಿನಿಮಾದ ಬಗ್ಗೆ ಹೇಳೋದಕ್ಕೆ ಪದಗಳೇ ಇಲ್ಲ. 100ಕ್ಕೆ 100 ಮನರಂಜನಾತ್ಮಕ ಸಿನಿಮಾ, 100ಕ್ಕೆ 100. kichcha sudeep ಅವರ ಹಳೆಯ ಸಿನಿಮಾಗಳನ್ನ ನೀವು ನೋಡಿದ್ರೆ ಅಲ್ಲಿ kichcha sudeep ಅವರ ಒಂದು ಆಯಾಮ ಆದ್ರೆ ಇದರಲ್ಲಿ ಮತ್ತೊಂದು ಆಯಾಮ.
ನ್ಯಾಚುರಲ್ ಆಗಿ ಪರಿಪಕ್ವವಾಗಿ ಈ ಸಿನಿಮಾದಲ್ಲಿ ಸುದೀಪ್ ಅವರು ಕಾಣಿಸಿಕೊಂಡಿದ್ದಾರೆ. ಕೊಟ್ಟ ದುಡ್ಡಿಗೆ ನಿಮಗೆ ಮೋಸ ಮಾಡಲ್ಲ. ಎಲ್ಲೂ ಕೂಡ ಅನ್ನೆಸೆಸರಿ ಸೀನ್ ಅಂತೂ ಇಲ್ವೇ ಇಲ್ಲ. ಎಷ್ಟು ಬೇಕೋ ಅಷ್ಟೇ, ಟಕ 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 ಅಂತ ಸಿನಿಮಾ ಸಾಗುತ್ತೆ. ಇಷ್ಟು ಬೇಗ ಮುಗೀತಾ ಅಂತ ನಿಮಗೆ ಅನ್ಸುತ್ತೆ. ನೀವು ಸಿನಿಮಾದ ಟಿಕೆಟ್ಗೆ ಒಂದು 250 ರೂಪಾಯಿ ಕೊಟ್ಟಿದ್ರೆ ಇನ್ನೊಂದು 250 ಕೊಡ್ಬೋದಿತ್ತು ಅಂತ ಅನ್ಸುತ್ತೆ. ಈ ಸಿನಿಮಾದ ಪ್ರತಿ ವಿಭಾಗಗಳು ಕೂಡ ಅಷ್ಟೇ ಅತ್ಯದ್ಭುತ. ಇನ್ನು ಈ ದಕ್ಷಿಣ ಭಾರತದ ಈ ಕನ್ನಡ, ತಮಿಳು, ತೆಲುಗು ಈ ಮೂರು ಇಂಡಸ್ಟ್ರಿಯ ಕಲಾವಿದರು ಒಂದೇ ಸಿನಿಮಾದಲ್ಲಿ ಅಭಿನಯಿಸಿರೋದು ಈ ಸಿನಿಮಾದ ಮತ್ತೊಂದು ವಿಶೇಷ. ಅದೇನೇ ಇರಲಿ, ಈ ಸಿನಿಮಾ ಗೆದ್ದಾಯಿತು, ಗೆದ್ದೇ ಗೆಲ್ಲುತ್ತೆ. ಯಾಕಂದ್ರೆ ಸಿನಿಮಾದ ಕ್ವಾಲಿಟಿ ಆ ಮಟ್ಟಕ್ಕಿದೆ. ನಮ್ಮ ಕನ್ನಡದ ಪ್ರತಿ ಸಿನಿಮಾಗಳನ್ನ ಚಿತ್ರಮಂದಿರದಲ್ಲಿ ವೀಕ್ಷಿಸಿ ಆನಂದಿಸಿ. ನಮಸ್ಕಾರ.